ಎಲ್ರಿಗೂ ನಮಸ್ಕಾರ. ಕೇರಳದ ತ್ರಿಶೂರಿನಲ್ಲಿ 3.0 ತೀವ್ರತೆ ಭೂಕಂಪ. ಕೇರಳದ ತ್ರಿಶೂರು ಹಾಗೂ ಪಾಲಕ್ಕಾಡ್ ಜಿಲ್ಲೆಯಲ್ಲಿ ಶನಿವಾರ ರಿಕ್ಟರ್ ಮಾಪಕದಲ್ಲಿ 3.0 ತೀವ್ರತೆಯ ಭೂಕಂಪ ಸಂಭವಿಸಿದೆ. ಬೆಳಗ್ಗೆ 8:15ರ ಸಮಯದಲ್ಲಿ ತ್ರಿಶೂರು 4 ಸೆಕೆಂಡಿನಷ್ಟು ಅವಧಿ ಭೂಕಂಪ ಅನುಭವವಾಗಿದೆ. ಭೂಕಂಪದಿಂದ ಯಾವುದೇ ಹಾನಿ, ಸಾವು ನೋವು ಸಂಭವಿಸಿಲ್ಲ. ಏಕತದ್ಮೆ, ಕುನ್ನಂಕುಳಂ, ಎರ್ನಾಪೆಟ್ಟಂ ಮತ್ತು ಪಂಜಲಿ ಪ್ರದೇಶಗಳು ಮತ್ತು ಪಾಲಕ್ಕಾಡ್ ಜಿಲ್ಲೆಯ ಹಲವಾರು ಕೆಲವು ಭಾಗದಲ್ಲಿ ಕಂಪನದ ಅನುಭವವಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. 5 ವರ್ಷದಲ್ಲಿ ಕೇರಳದ ವಿದ್ಯಾರ್ಥಿ ವಲಸೆ 2.5ರಷ್ಟು ಏರಿಕೆ. ಕೇರಳದಿಂದ ವಿದ್ಯಾಭ್ಯಾಸಕ್ಕೆಂದು ಬೇರೆ ಕಡೆ ವಲಸೆ ಹೋಗುವ ವಿದ್ಯಾರ್ಥಿಗಳ ಸಂಖ್ಯೆ ಕಳೆದ 5 ವರ್ಷಗಳಲ್ಲಿ ದ್ವಿಗುಣವಾಗಿದೆ. 2023ರ ಕೇರಳ ವಲಸೆ ಸಮೀಕ್ಷೆಯನ್ನು ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಬಿಡುಗಡೆ ಮಾಡಿದ್ದು, 2018ರಲ್ಲಿ 1.24 ಲಕ್ಷ ವಿದ್ಯಾರ್ಥಿಗಳು ಗುಳೆ ಹೋಗಿದ್ದರು. ಆದರೆ 2023ರಲ್ಲಿ ಆ ಸಂಖ್ಯೆ ಎರಡು ಪಟ್ಟಾಗಿದೆ. ಆದರೆ 2.50 ಲಕ್ಷ ಮಂದಿ ವಿದ್ಯಾರ್ಥಿಗಳು ವಲಸೆ ಹೋಗಿದ್ದಾರೆ. ವಿದ್ಯಾರ್ಥಿಗಳು ತಮ್ಮ 17ನೇ ವಯಸ್ಸಿನಲ್ಲಿ ವಿದ್ಯಾಭ್ಯಾಸಕ್ಕಾಗಿ ವಿದೇಶ ಹಾಗೂ ದೇಶದ ಹಲವು ಕಡೆ ವಲಸೆ ಹೋಗಿದ್ದಾರೆ. ಶೇಕಡ 40.90 ಮುಸ್ಲಿಮರು, ಶೇಕಡ 35.2 ಹಿಂದೂಗಳು, ಶೇಕಡ 22 ಕ್ರಿಶ್ಚಿಯನ್ ವಿದ್ಯಾರ್ಥಿಗಳು ವಲಸೆ ಹೋಗಿದ್ದಾರೆ ಎಂದು ಕೆಎಂಎಸ್ ವರದಿ ತಿಳಿಸಿದೆ. ಭಾರತದ ಅತಿದೊಡ್ಡ ಐಪಿಒ ಬಿಡುಗಡೆ ಹುಂಡೈ ಸಿದ್ಧತೆ. ಜನಪ್ರಿಯ ಕಾರು ತಯಾರಕಾ ಕಂಪನಿ ಹುಂಡೈ ಮೋಟಾರ್ಸ್ ಭಾರತೀಯ ಘಟಕವು ಭಾರತೀಯ ಷೇರು ಮಾರುಕಟ್ಟೆ ಪ್ರವೇಶಕ್ಕೆ ನಿರ್ಧರಿಸಿದೆ. ಮಾರುಕಟ್ಟೆಯಿಂದ ಅಂದಾಜು 25,000 ಕೋಟಿ ರೂಪಾಯಿ ಷೇರು ನಿಧಿ ಸಂಗ್ರಹ ನಿರ್ಧರಿಸಿದ್ದು, ಇದಕ್ಕಾಗಿ 14 ಕೋಟಿ ಷೇರುಗಳನ್ನು ಐಪಿಒ ಮೂಲಕ ಬಿಡುಗಡೆ ನಿರ್ಧರಿಸಿದೆ. ಇದಕ್ಕೆ ಸೆಬಿ ಅನುಮತಿ ನೀಡಿದರೆ ಇದು ಭಾರತದ ಈವರೆಗಿನ ಅತಿ ದೊಡ್ಡ ಐಪಿಒ ಎನ್ನಲಾಗುತ್ತಿದೆ. 2020ರಲ್ಲಿ ಎಲ್ಐಸಿ ಬಿಡುಗಡೆ ಮಾಡಿದ್ದ 21,000 ಕೋಟಿ ರೂಪಾಯಿ ಮೌಲ್ಯದ ಐಪಿಒ ಇದುವರೆಗಿನ ಭಾರತದ ಅತಿ ದೊಡ್ಡ ಐಪಿಒ ಎನಿಸಿಕೊಂಡಿದೆ. ಹುಂಡೈ ಭಾರತದಲ್ಲಿ ಮಾರುತಿ ಸುಜುಕಿ ಬಳಿಕ ಎರಡನೇ ಅತಿ ದೊಡ್ಡ ಕಾರು ತಯಾರಕಾ ಕಂಪನಿಯಾಗಿದೆ. ಅಕ್ರಮ ನಿರ್ಮಾಣ, ಮಾಜಿ ಸಿಎಂ ಜಗನ್ ಭದ್ರತಾ ಸಿಬ್ಬಂದಿ ಕೊಠಡಿ ಧ್ವಂಸ. ಹೈದರಾಬಾದ್ನಲ್ಲಿರುವ ಆಂಧ್ರಪ್ರದೇಶ ಮಾಜಿ ಮುಖ್ಯಮಂತ್ರಿ ಜಗನ್ ಮೋಹನ್ ರೆಡ್ಡಿ ಅವರ ನಿವಾಸದ ಮುಂದೆ ಭದ್ರತಾ ಸಿಬ್ಬಂದಿಗಾಗಿ ನಿರ್ಮಿಸಿದ್ದ ಕೊಠಡಿಯನ್ನು ಹೈದರಾಬಾದ್ ನಗರಸಭಾ ಯೋಜನಾಧಿಕಾರಿಗಳು ಶನಿವಾರ ಧ್ವಂಸಗೊಳಿಸಿದ್ದಾರೆ. ಜಗನ್ ಮೋಹನ್ ರೆಡ್ಡಿ ಅವರು ತಮ್ಮ ನಿವಾಸದ ಮುಂದೆ ತಮ್ಮ ಭದ್ರತಾ ಸಿಬ್ಬಂದಿ ತಂಗಲು ಕೊಠಡಿಗಳನ್ನು ನಿರ್ಮಿಸಿದ್ದರು. ಈ ಕೊಠಡಿಗಳನ್ನು ನಿರ್ವಹಿಸಲು ರಸ್ತೆಗೆ ಜಾಗವನ್ನು ಆಕ್ರಮಿಸಿಕೊಳ್ಳಲಾಗಿತ್ತು. ರಾಜ್ಯದಲ್ಲಿ ಇದೀಗ ಟಿಡಿಪಿ ಸರ್ಕಾರ ಅಧಿಕಾರಕ್ಕೆ ಬರುತ್ತಲೇ ಅಕ್ರಮವಾಗಿ ನಿರ್ಮಿಸಿದ ಕಟ್ಟಡ ಧ್ವಂಸ ಮಾಡಲಾಗಿದೆ. ಹಣಕಾಸು ಸಂಸ್ಥೆ ಕರೆ ಸಂಖ್ಯೆ 160ರಿಂದ ಆರಂಭ. ಬ್ಯಾಂಕ್, ಹಣಕಾಸು ಸಂಸ್ಥೆಗಳು, ವಿಮಾನ ಸಂಸ್ಥೆಗಳಿಂದ ಬರುವ ಸೇವಾ ಕರೆಗಳ ಕುರಿತು ಕಿರಿಕಿರಿ ತಪ್ಪಿಸುವ ಸಲುವಾಗಿ ಆರ್ಬಿಐ ಮತ್ತು ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರದ ಟ್ರಾಯ್ ಹೊಸ ವ್ಯವಸ್ಥೆ ಜಾರಿಗೆ ಮುಂದಾಗಿದೆ. ಗ್ರಾಹಕರು do not disturb ಎಂಬ ಆಯ್ಕೆ ಮಾಡಿಕೊಂಡಿದ್ದರೂ ಟೆಲಿಕಾಂ ಸೇವಾ ಕಂಪನಿಗಳು, ಹಣಕಾಸು, ವಿಮೆ, ಬ್ಯಾಂಕ್ಗಳಿಗೆ ಸಂಬಂಧಿಸಿದ ಸ್ಪ್ಯಾಮ್ ಕರೆಗಳನ್ನು ರವಾನಿಸುವುದು ನಿಲ್ಲಿಸಲಿಲ್ಲ. ಹೀಗಾಗಿ ಈ ವಲಯಕ್ಕೆ ಪ್ರತ್ಯೇಕ 160 ಸಂಖ್ಯೆ ನಿಗದಿ ಮಾಡಲು ಟ್ರಾಯ್ ಮುಂದಾಗಿದೆ. ಹೀಗಾಗಿ ಈ ವಲಯದ ಬರುವ ದೂರ ಕರೆಗಳ ಮೊದಲ ಮೂರು ಸಂಖ್ಯೆ 160 ಆಗಿರಲಿದೆ. ಗ್ರಾಹಕರು ಇಂಥ ಕರೆಗಳನ್ನು ಸ್ವೀಕರಿಸಬೇಕೇ ಬೇಡವೇ ಎಂದು ನಿರ್ಧರಿಸಬಹುದಾಗಿದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.